ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ರಾಜ್ಯದಲ್ಲಿ ನಡೆದಿರುವಂತಹ ಎರಡು ಪ್ರತ್ಯೇಕ ಅಪಘಾತಗಳು ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಅದು ಕೂಡ ಒಂದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿ ನಡೆದಿರುವಂತಹ ಲಾರಿ ಅಪಘಾತ. ಈ ಒಂದು ಲಾರಿ ಅಪಘಾತದಲ್ಲಿ ಬರೋಬ್ಬರಿ 10 ಜನರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಜೊತೆಗೆ 18ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡು ಅವರುಗಳನ್ನ ಜಿಲ್ಲಾಸ್ಪತ್ರೆಗಳಿಗೆ ದಾಖಲು ಮಾಡಿದ್ದಾರೆ. ಮತ್ತೊಂದೆಡೆ ನಮ್ಮ ಸಿಂಧನೂರು, ಈ ಸಿಂಧನೂರು ಬರೋದು ರಾಯಚೂರು ಜಿಲ್ಲೆನಲ್ಲಿ. ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಒಂದು ಅಪಘಾತ ಸಂಭವಿಸಿದ್ದು, ಈ ಅಪಘಾತದಲ್ಲಿ 4 ಜನ ದುರ್ಮರಣವನ್ನ ಹೊಂದಿರ್ತಾರೆ. ಈ ಎರಡೂ ಅಪಘಾತಗಳು ನಮ್ಮ ಉತ್ತರ ಕರ್ನಾಟಕದಲ್ಲಿ ನಡೆದಿದೆ. ನಿಜಕ್ಕೂ ಕೂಡ ಬಹಳ ನೋವಿನ ಹಾಗೂ ಬೇಸರದ ಸಂಗತಿ ಆಗಿರುತ್ತೆ. ಯಾಕೆ ಅಂತಂದ್ರೆ ರಸ್ತೆಗಳು ಅಥವಾ ಸಂಚಾರ ಶುರುವಾಗಿನಿಂದಾಗ್ಲೂ ಕೂಡ ಈ ಅಪಘಾತಗಳು ಅನ್ನೋದು ಶುರುವಾಗಿದೆ. ಆದ್ರೆ ಅಪಘಾತಕ್ಕೆ ಮೂಲಭೂತ ಕಾರಣ ಏನು ಅಂತಂದ್ರೆ ಅದು ಅತಿಯಾದ ವೇಗ. ಅತಿಯಾದ ವೇಗದಿಂದಾಗಿ ಈಗಿನ ಅಪಘಾತಗಳು ಅತಿ ಹೆಚ್ಚು ಸಂಭವಿಸ್ತಾ ಇರುತ್ತೆ. ಒಂದೆಡೆ ಲಾರಿ ಆಕ್ಸಿಡೆಂಟ್ ವಿಷಯಕ್ಕೆ ಬರೋದಾದ್ರೆ, ಈ ಒಂದು ಲಾರಿ ಆಕ್ಸಿಡೆಂಟ್ ಆಗಿರೋದು ಯಲ್ಲಾಪುರದ ಬಳಿ ಅಂತ ಹೇಳಿದೆ. ಯಲ್ಲಾಪುರದ ಸಮೀಪದಲ್ಲಿ ತರಕಾರಿಯನ್ನ ತುಂಬಿದಂತಹ ಒಂದು ಲಾರಿ ಜೊತೆಗೆ 30 ಮಂದಿ ಕೂಡ ಆ ಒಂದು ಇದ್ರಲ್ಲಿ ಇದ್ರು, ಲಾರಿನಲ್ಲಿ ಇದ್ರು. ಇವರೆಲ್ಲರೂ ಕೂಡ ಹಾವೇರಿಯ ಸವಣೂರಿನಿಂದ ಕುಮಟಾ ಕಡೆಗೆ ವ್ಯಾಪಾರಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಇವರೆಲ್ಲರೂ ಕೂಡ ಬೇರೆ ಬೇರೆ ಕುಟುಂಬಸ್ಥರು, ಅಂದ್ರೆ ಒಂದೇ ಕುಟುಂಬಕ್ಕೆ ಸೇರಿದಂತಹ ಬೇರೆ ಬೇರೆ ಫ್ಯಾಮಿಲಿಗಳು. ಇವರೆಲ್ಲರೂ ಕೂಡ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಗುಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿನಲ್ಲಿ ನಸುಕಿನ ಜಾವ, ಅಂದ್ರೆ ಬುಧವಾರ ಬೆಳ್ಳಂಬೆಳಗ್ಗೆ 3:30 ಸಮಯದಲ್ಲಿ ಈ ಒಂದು ಮಾರ್ಗವಾಗಿ ಸಂಚಾರ ಮಾಡ್ತಿದ್ದಂತ ಸಂದರ್ಭದಲ್ಲಿ ಬೆಳಗಿನ ಜಾವ ನಸುಕಾಗಿದ್ರಿಂದ ಆ ಡ್ರೈವರ್ಗೆ, ವಾಹನ ಚಲಾಯಿಸ್ತಿದ್ದಂತಹ ಚಾಲಕನಿಗೆ ಮಬ್ಬು ಆವರಿಸುತ್ತೆ. ಆತನಿಗೆ ರಸ್ತೆ ಸರಿಯಾಗಿ ಕಾಣೋದಿಲ್ಲ. ಇದರಿಂದಾಗಿ ಆತ ಲೈಟ್ ಕಂಬಕ್ಕೆ ತನ್ನ ಲಾರಿಯನ್ನ ಗುದ್ದುತ್ತಾನೆ. ಹಾಗೆ ಲಾರಿ ಮುಂದೆ ಹೋಗಿ ಅದು ಪಲ್ಟಿ ಆಗುತ್ತೆ. ಪಲ್ಟಿಯಾದ ತಡವೆ ಆ ಒಂದು ಲಾರಿಯಲ್ಲಿದ್ದಂತಹ ಕ್ವಿಂಟಾಲ್ ಗಟ್ಟಲೆ ತರಕಾರಿ ಹಾಗೂ ಹಣ್ಣುಗಳು ಆ ಒಂದು ಲಾರಿನಲ್ಲಿ ಫುಲ್ಲು ಆ ಲಾರಿ ಮುಚ್ಚುವಷ್ಟು ಹಣ್ಣು ತರಕಾರಿಗಳನ್ನ ತುಂಬಿರ್ತಾರೆ. ಜೊತೆಗೆ 30 ಮಂದಿ ಅಲ್ಲಲ್ಲೇ ಜಾಗವನ್ನ ಮಾಡ್ಕೊಂಡು ಮಲ್ಕೊಂಡಿರ್ತಾರೆ ಲಾರಿ ಒಳಗಡೆ. ಇಷ್ಟೆಲ್ಲ ಭರ್ತಿ ಆಗಿದ್ದಂತಹ, ಲೋಡ್ ಆಗಿದ್ದಂತಹ ಲಾರಿ ಪಲ್ಟಿ ಆಗ್ತಿದ್ದಂತೆ ಮಲಗಿದ್ದಂತಹ ಜನರ ಮೇಲೆ ಹಣ್ಣು ರಾಶಿ, ತರಕಾರಿಯ ರಾಶಿ ಬಿದ್ದು ಹೋಗುತ್ತೆ. ಸ್ಥಳದಲ್ಲೇ 10 ಮಂದಿ ಸಾವನ್ನಪ್ಪುತ್ತಾರೆ. ಹಾಗೆ ಮಿಕ್ಕಂತ 18 ಮಂದಿ ತೀವ್ರವಾಗಿ ಗಾಯಗೊಂಡಿದ್ದಂತರ ಪರಿಣಾಮ ಅವರನ್ನೆಲ್ಲರೂ ಕೂಡ ಆಸ್ಪತ್ರೆಗೆ ವರ್ಗಾಯಿಸಲಾಗುತ್ತೆ. ಕ್ರೇನ್ ಸಹಾಯದಿಂದ ಒಂದು ಲಾರಿನಲ್ಲಿದ್ದಂತಹ ತರಕಾರಿಯನ್ನ, ಹಣ್ಣನ್ನ ಕ್ಲಿಯರ್ ಮಾಡಿ ಅಲ್ಲಿ ಇದ್ದಂತಹ ಗಾಯಾಳುಗಳನ್ನ ಹಾಗೆ ಮೃತದೇಹಗಳನ್ನ ಹೊರತೆಗೆದಿದ್ದಾರೆ.
ಅಲ್ಲಿನ ಪೊಲೀಸರು. ಇದೀಗ ಈ ಒಂದು ಮೃತರು ಯಾರ್ಯಾರು ಅಂತ ನೋಡ್ತಾ ಹೋದ್ರೆ, ಅಂದ್ರೆ ಈ ಒಂದು ಆಕ್ಸಿಡೆಂಟ್ ನಲ್ಲಿ ಮೃತರಾಗಿರೋರು ಫಯಾಜ್ ಜಮಖಂಡಿ ಅಂತ 45 ವರ್ಷದವರು, ವಾಸಿಂ ಮುಡಗೇರಿ 35 ವರ್ಷದವರು, ಇಯಾಜ್ ಮುಲ್ಲಾ 20 ವರ್ಷದವರು, ಸಾದಿಕ್ ಬಾಷಾ 30 ವರ್ಷ, ಗುಲಾಂ ಹುಸೇನ್ ಜವಳಿ 40 ವರ್ಷ, ಇಮ್ತಿಯಾಜ್ ಮುಳಕೇರಿ 36 ವರ್ಷ, ಅಲ್ಫಾಜ್ ಜಾಫರ್ ಮಂಡಕ್ಕಿ 25 ವರ್ಷ, ಜಿಲಾನಿ ಅಬ್ದುಲ್ ಜಕಾತಿ 25 ವರ್ಷ, ಅಸ್ಲಾಂ ಬಾಬುಲಿ ಬೆಣ್ಣಿ 24 ವರ್ಷ ಅಂತ ಹೇಳಿ ಗುರುತಿಸಲಾಗಿದೆ. ಹಾಗೆ ತೀವ್ರವಾಗಿ ಗಾಯಗೊಂಡಂತಹ 7 ಮಂದಿನ ತುರ್ತು ನಿಗಾ ಘಟಕ ಅಂದ್ರೆ ಎಮರ್ಜೆನ್ಸಿ ವಾರ್ಡ್ ನಲ್ಲಿ ಏನು ಸೇರಿಸಿದ್ದಾರೆ. ಸವಣೂರಿನಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹಾಗೆ ಇನ್ನೊಂದಷ್ಟು ಜನ ಸಾಮಾನ್ಯವಾಗಿ ಗಾಯಗೊಂಡಿದ್ದಾರೆ, ಅವರು ಔಟ್ ಆಫ್ ಡೇಂಜರ್ ಅಂತ ಹೇಳಿ ಇದೀಗ ಡಾಕ್ಟರ್ ಹೇಳಿದ್ದಾರೆ. ಈ ಒಂದು ಅಪಘಾತ ಏನ್ ನಡೆದಿದೆಯಲ್ಲ, ಈ ಒಂದು ಅಪಘಾತಕ್ಕೆ ಬಹಳಷ್ಟು ಸಚಿವರು ಸಂತಾಪವನ್ನ ಸೂಚಿಸಿದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಪಿಎಂ ಮೋದಿರವರು, ನರೇಂದ್ರ ಮೋದಿರವರು ಕೂಡ ಸಂತಾಪವನ್ನ ಸೂಚಿಸಿ ಅವರ ಕುಟುಂಬಸ್ಥರಿಗೆ ಧೈರ್ಯ ಹೇಳುವಂತಹ ಕೆಲಸವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಪಿಎಂ ಪರಿಹಾರ ನಿಧಿ ಅಂದ್ರೆ ಪ್ರೈಮ್ ಮಿನಿಸ್ಟರ್ ಪ್ರಧಾನ ಮಂತ್ರಿ ಪರಿಹಾರ ನಿಧಿ ಅಂತ ಇರುತ್ತಲ್ಲ, ಅದರಿಂದ ತಲಾ 2 ಲಕ್ಷ ರೂಪಾಯಿಯನ್ನ ಮೃತರ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಜೊತೆಗೆ ಗಾಯಾಳುಗಳಿಗೆ ತಲಾ 50,000 ಪರಿಹಾರ ಧನವನ್ನ ಪಿಎಂ ಅವರು ಘೋಷಣೆ ಮಾಡಿದ್ದಾರೆ. ಹಾಗೆ ನಮ್ಮ ಸಿಎಂ ಮಾತನಾಡಿ ಅವರು ಕೂಡ ಒಟ್ಟು 14 ಸಾವಾಗಿದೆ ಈ ದಿನ ಕರ್ನಾಟಕದಲ್ಲಿ ಆಕ್ಸಿಡೆಂಟ್ ಇಂದಾಗಿ, ಅವರೆಲ್ಲರಿಗೂ ಕೂಡ ಚಿರಶಾಂತಿ ಕೋರ್ತೇವೆ ಅಂತಾನು ಕೂಡ ಹೇಳಿದ್ದಾರೆ. ಹಾಗೆ ದುರ್ಘಟನೆಯಲ್ಲಿ ತಮ್ಮವರನ್ನು ಕಳ್ಕೊಂಡಿರುವಂತವ್ರು ಬಹಳ ನೋವಲ್ಲಿದ್ದಾರೆ, ಮುಂದೆ ಅವರಿಗೆ ಸರ್ಕಾರ ಸೂಕ್ತ ಪರಿಹಾರವನ್ನ ಕೊಡುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಇಂತಿಷ್ಟೇ ಮೊತ್ತವನ್ನ ಕೊಡ್ತೀವಿ ಅಂತ ಎಲ್ಲೂ ಸಹ ಹೇಳಿಲ್ಲ. ಅದೇ ರೀತಿಯಾಗಿ ಮತ್ತೊಂದೆಡೆ ಅಪಘಾತ ಆಗಿದೆ ಅಂತ ಹೇಳಿದೆ, ಅದು ಕೂಡ ನಮ್ಮ ರಾಯಚೂರಿನಲ್ಲಿ ಅಂತ, ರಾಯಚೂರು ಜಿಲ್ಲೆಯಲ್ಲ ಸಿಂಧೂರಿನಲ್ಲಿ ನಡೆದಿರುವಂತಹ ಒಂದು ಘಟನೆ. ಈ ಘಟನೆಯಲ್ಲಿ ಮಂತ್ರಾಲಯಕ್ಕೆ ಸೇರಿದಂತಹ 4 ಜನ ವಿದ್ಯಾರ್ಥಿಗಳು, ಇವರು ಮಂತ್ರಾಲಯದಲ್ಲಿ ಸಂಸ್ಕೃತ ಪಠಣವನ್ನ ಮಾಡ್ತಿದ್ರಂತೆ. ಗುರುರಾಯರ ಸನ್ನಿಧಿಯಲ್ಲಿ ಸಂಸ್ಕೃತ ಪಾಠವನ್ನ ಕಲಿತಿದ್ದಂತಹ ವಿದ್ಯಾರ್ಥಿಗಳು ಇವರು ತೀರ್ಥಕ್ಷೇತ್ರ ಒಂದಕ್ಕೆ ಭಜನೆಗೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಂದ್ರೆ ಆ ಶ್ರೀ ಕ್ಷೇತ್ರದಲ್ಲಿ ಭಜನೆ ನಡೆಯುವಂತ ಸಂದರ್ಭದಲ್ಲಿ ಇವರು 4 ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿತ್ತು ಸಂಸ್ಕೃತ ವಿದ್ಯಾರ್ಥಿಗಳು. ಸೊ ಆ ಹೋಗುವಂತ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಅಂದ್ರೆ ಸಿಂಧನೂರಿನ ಅರಗಿನ ಮರ ಕ್ಯಾಂಪ್ ಬಳಿ ಕ್ರೂಸರ್ ವಾಹನದ ಟೈರ್ ಸ್ಫೋಟಗೊಂಡಿದೆ. ನೋಡಿ, ಇಲ್ಲಿ ಯಾರದೂ ತಪ್ಪಿಲ್ಲ, ಆ ಚಾಲಕನು ಕೂಡ ಸರಿಯಾಗಿ ಚಾಲನೆ ಮಾಡ್ತಿದ್ದ, ಯಾವುದೇ ರೀತಿಯಾದಂತಹ ಏನು ನಸುಕಿನ ಜಾವನೂ ಅಲ್ಲ. ಆದ್ರೂ ಕೂಡ ಕ್ರೂಸರ್ ನ ಒಂದು ಟೈರ್ ಏನು ಬ್ಲಾಸ್ಟ್ ಆಗಿ ವಾಹನ ಪಲ್ಟಿ ಆಗಿದೆ. ಇದರಿಂದಾಗಿ ಸುಮಾರು 10 ಮಂದಿ ಗಾಯಗೊಂಡಿದ್ದಾರೆ ಅದರಲ್ಲಿದ್ದಂತವ್ರು. ಜೊತೆಗೆ 4 ಮಂದಿ ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆ ಕೂಡ ಸಂಭವಿಸಿ ಹೋಗಿದೆ ಈ ಸಿಂಧನೂರು ತಾಲೂಕಿನ ಅರಗಿನ ಮರ ಕ್ಯಾಂಪ್ನ ಬಳಿ.
ಹಾಗೆ ಸತ್ತಂತಹ ವ್ಯಕ್ತಿಗಳು ಯಾರು ಅಂತ ನೋಡೋದಾದ್ರೆ ಕ್ರೂಸರ್ ಚಾಲಕ ಶಿವು ಅಂತ ಹೇಳಿ, ಮಂತ್ರಾಲಯದ ಸಂಸ್ಕೃತ ಪಾಠದ ಶಾಲೆಯ ವಿದ್ಯಾರ್ಥಿಗಳಾದಂತಹ ಅಯವದನ್ 18 ವರ್ಷ, ಸುಚೇಂದ್ರ 22 ವರ್ಷ ಹಾಗೂ ಅಭಿಲಾಷ್ 20 ವರ್ಷ ಮೃತ ದುರ್ದೈವಿಗಳಾಗಿದ್ದಾರೆ. ನಿಜಕ್ಕೂ ಈ ವಿಷಯನ ವ್ಯಕ್ತಪಡಿಸೋದಕ್ಕೆ ಹೇಳೋದಕ್ಕೆ ಬಹಳನೇ ಬೇಜಾರಿನ ಸಂಗತಿ. ಕೇವಲ 18, 20, 22 ವರ್ಷದ ಯುವಕರು ತಮಗೆ ಯಾವುದೇ ರೀತಿಯ ಸಂಬಂಧ ಇಲ್ದೇನೆ ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿ ಊರನ್ನ ಬಿಟ್ಟು ಮತ್ತೊಂದು ಊರಿಗೆ ತೆರಳಿದ್ದಂತಹ ಈ ವಿದ್ಯಾರ್ಥಿಗಳು ಕೊನೆಗೆ ತಮ್ಮ ಜೀವವೇ ಅಂತ್ಯವಾಗಿದೆ. ಇವರು ಒಂದು ಭಜನೆಯ ನಿಮಿತ್ತ ಅವರು ಹೋಗಿದ್ರು, ಸುಬುಧೇಂದ್ರ ತೀರ್ಥರ ಮಠಕ್ಕೆ ಹೋಗ್ತಾ ಇದ್ರು. ಮಂತ್ರಾಲಯ ಮಹಾಪೀಠದಿಂದ ಸುಬುಧೇಂದ್ರ ತೀರ್ಥರ ಮಠಕ್ಕೆ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಈ ರೀತಿ ಘಟನೆ ಸಂಭವಿಸಿದೆ. ಈ ಒಂದು ಕೊಪ್ಪಳದ ಆನೆಗುಂದಿಯಲ್ಲಿರುವ ನರಹರಿ ತೀರ್ಥರ ಕ್ಷೇತ್ರದ ಸುಬುಧೇಂದ್ರ ತೀರ್ಥರು ಮಾತನಾಡಿ ಅವರು ಕೂಡ ವಿಷಾದವನ್ನ ವ್ಯಕ್ತಪಡಿಸಿದ್ರು. ನಮ್ಮ ವಿದ್ಯಾರ್ಥಿಗಳು ಈಗ ಆರಾಧನೆಗೆ ಅಂತ ಬರ್ತಿದ್ದಂತ ವೇಳೆ ಈ ರೀತಿಯಾದಂತಹ ದುರ್ಘಟನೆ ಸಂಭವಿಸಿದೆ, ಅವರ ಆತ್ಮಕ್ಕೆ ಸದ್ಗತಿ ಶಾಂತಿ ದೊರೆಯಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ ಸದ್ಗುರು ಶ್ರೀಗಳು. ಇದೇ ರೀತಿಯಾಗಿ ಇಲ್ಲೂ ಕೂಡ ನರೇಂದ್ರ ಮೋದಿ ಅವರಾಗಿರ್ಬೋದು ಅಥವಾ CM ಆಗಿರ್ಬೋದು, ಅವರು ಕೂಡ ಅವರ ಏನು ಈ ಒಂದು ದುರ್ಘಟನೆಗೆ ಸಂತಾಪವನ್ನ ಸೂಚನೆ ಮಾಡಿದ್ದಾರೆ. ಹಾಗೆ ಎಲ್ಲರ ಆತ್ಮಕ್ಕೂ ಕೂಡ ಚಿರಶಾಂತಿಯನ್ನ ಕೋರಿದ್ದಾರೆ. ಯಾರು ಎಷ್ಟೇ ಶಾಂತಿಯನ್ನ ಕೋರಬಹುದು, ಆದ್ರೆ ಮತ್ತೊಂದನ್ನ ಹೇಳ್ಬೋದು, ಹೋದ ಜೀವಗಳಂತೂ ಮತ್ತೆ ಬರೋಲ್ಲ. ಆದ್ರೆ ಇರುವಂತವರಿಗೆ, ಮುಂದೆ ವಾಹನ ಚಲಾವಣೆ ಮಾಡ್ತಾ ಇರುವಂತವರಿಗೆ ಬೇಗ ನಾವು ಅತಿಯಾಗಿ ವೇಗದಿಂದ ಹೋದ್ರೆ ಯಾವ ರೀತಿಯಾಗಿ ನಮಗೆ ಮೃತ್ಯು ಸಂಭವಿಸಬಹುದು ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಯಾವುದೋ ಕೆಲಸದ ನಿಮಿತ್ತ ಯಾವುದೋ ಒಂದು ಮೀಟಿಂಗ್ ಇದ್ದೆ ಅರ್ಜೆಂಟ್ ಆಗಿ ಹೋಗ್ಬೇಕು ಅಂತ ಹೇಳಿ ಲಿಮಿಟ್ಗೆ ಮೀರಿದಷ್ಟು ನಾವು ಜೋರಾಗಿ ವೇಗವಾಗಿ ಗಾಡಿಯನ್ನ ಓಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಆದ್ರೆ ಅದರಿಂದ ನಮ್ಮ ಜೀವಕ್ಕೆ ಹಾನಿ ಅನ್ನೋದನ್ನ ಮರ್ತು ಬಿಡ್ತೀವಿ. ಯಾವುದೇ ಕಾರಣಕ್ಕೂ ಅತಿಯಾದ ವೇಗ ನಿಜಕ್ಕೂ ಒಳ್ಳೆಯದಲ್ಲ. ಎಷ್ಟು ಹೊತ್ತಾಗ್ಲಿ, ಅರ್ಧ ಗಂಟೆ ಹೆಚ್ಚಾದ್ರೂ ಪರವಾಗಿಲ್ಲ, ನಾವು ಜೋಪಾನವಾಗಿ ಹೋಗಿ ಸೇರುವ ಡೆಸ್ಟಿನಿನ ಸೇರ್ಬೇಕು, ಅದು ಯೋಗ ಕ್ಷೇಮದಿಂದ ಹೋಗಿ ಸೇರ್ಬೇಕು ಅನ್ನೋದು ನಮ್ಮ ಮಾತಾಗಿರುತ್ತೆ. ಹಾಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.